ನೋಡಿ, ಇಡೀ ಜಗತ್ತೇ ಒಂದು ರೀತಿ ಟೆನ್ಷನ್ನಲ್ಲಿದೆ. ದೊಡ್ಡ ದೊಡ್ಡ ದೇಶಗಳೆಲ್ಲ ಕನ್ಫ್ಯೂಸ್ ಆಗಿರುವಾಗ ರಷ್ಯಾ ಒಂದು ಡೇರಿಂಗ್ ಸ್ಟೆಪ್ ಇಟ್ಟಿದೆ. ಇದು ಸುಮ್ಮನೆ ಮಾಡಿರೋ ದಾಳಿಯಲ್ಲ, ಇದೊಂದು ಸಂದೇಶ. ಹಾಗಾದ್ರೆ ರಷ್ಯಾದ ಈ ಹೊಸ ಅಪಾಯಕಾರಿ ಆಟವಾದರೂ ಏನು? ಬನ್ನಿ, ಈ ಬಗ್ಗೆ ವಿವರವಾಗಿ ನೋಡೋಣ. ಈಗ ಎಲ್ಲರ ತಲೆಯಲ್ಲೂ ಓಡ್ತಿರೋ ಒಂದೇ ಪ್ರಶ್ನೆ ಅಂದ್ರೆ ಇದು: ರಷ್ಯಾ ಇತ್ತೀಚೆಗೆ ಬಳಸಿದ ವೆಪನ್, ಅದು ಅಟ್ಯಾಕ್ ಮಾಡಿದ ಸಮಯ ಮತ್ತು ಆ ಜಾಗ, ಇದೆಲ್ಲವನ್ನೂ ನೋಡಿದ್ರೆ ಒಂದು ಭಯಾನಕ ಸಾಧ್ಯತೆಯ ಕಡೆಗೆ ಬೆರಳು ಮಾಡ್ತಿದೆ. ಹಾಗಾದ್ರೆ ರಷ್ಯಾ ನಿಜವಾಗ್ಲೂ ಒಂದು ನ್ಯೂಕ್ಲಿಯರ್ ವಾರ್ಗೆ ತಯಾರಾಗ್ತಿದೆಯಾ? ಹೌದು, ನೀವು ಸರಿಯಾಗೇ ಕೇಳಿಸ್ಕೊಂಡ್ರಿ. ರಷ್ಯಾ ಅಕ್ಷರಶಃ ನೇಟೋದ ಬಾಗ್ಲನ್ನೇ ಬಂದ್ತಟ್ಟಿದೆ. ಇದು ಕೇವಲ ಉಕ್ರೇನ್ ಮೇಲೆ ನಡೆದ ದಾಳಿಯಲ್ಲ, ಬದಲಿಗೆ ಇದು ಇಡೀ ಪಶ್ಚಿಮ ಜಗತ್ತಿಗೆ ಕೊಟ್ಟಿರೋ ಒಂದು ವಾರ್ನಿಂಗ್. ಈ ಅಟ್ಯಾಕ್ ಯಾಕಿಷ್ಟು ಮುಖ್ಯ? ಬನ್ನಿ, ಇದರ ಆಳಕ್ಕಿಳಿದು ನೋಡೋಣ. ಸರಿ, ಹಾಗಾದ್ರೆ ಮೊದಲು ಈ ಇಡೀ ಸಮಸ್ಯೆಯ ಕೇಂದ್ರಬಿಂದು ಏನಿದೆ, ಅಂದ್ರೆ ಆ ಅಸ್ತ್ರ, ಅದರ ಬಗ್ಗೆ ತಿಳ್ಕೊಳ್ಳೋಣ. ರಷ್ಯಾ ಬಳಸಿದ ಈ ಹೊಚ್ಚ ಹೊಸ ಆಯುಧ ಯಾವುದು ಮತ್ತು ಅದು ಯಾಕೆ ಎಲ್ಲರನ್ನೂ ಇಷ್ಟೊಂದು ಚಿಂತೆಗೀಡು ಮಾಡಿದೆ? ಇದರ ಹೆಸರು ಒರೆಶ್ನಿಕ್. ಇದು ರಷ್ಯಾದ ಲೇಟೆಸ್ಟ್ I R B M, ಅಂದ್ರೆ ಇಂಟರ್ಮೀಡಿಯೇಟ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್. ಅತಿ ಮುಖ್ಯವಾದ ವಿಷಯ ಅಂದ್ರೆ ಇದು ಕೇವಲ ಸಾಧಾರಣ ಬಾಂಬ್ಗಳನ್ನಷ್ಟೇ ಅಲ್ಲ, ನ್ಯೂಕ್ಲಿಯರ್ ಬಾಂಬ್ಗಳನ್ನು ಹೊತ್ತೊಯ್ಯಬಲ್ಲದು. ಅಷ್ಟೇ ಅಲ್ಲ, ಇದರ ವೇಗ ನಮ್ಮ ಕಲ್ಪನೆಗೂ ಮೀರಿದ್ದು. ಸೊ ಇದರ ಕೆಪಾಸಿಟಿ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಸ್ಪೀಡ್. ಇದು ಶಬ್ದಕ್ಕಿಂತ ಹತ್ತು ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸುತ್ತೆ, ಅಂದ್ರೆ ಹೈಪರ್ಸಾನಿಕ್. ಇದರಿಂದಾಗಿ ಯುರೋಪಿನ ಯಾವುದೇ ಭಾಗವನ್ನ ಕ್ಷಣ ಮಾತ್ರದಲ್ಲಿ ತಲುಪಬಲ್ಲದು. ಅಷ್ಟೇ ಅಲ್ಲ, ಒಂದೇ ಮಿಸೈಲ್ನಲ್ಲಿ ಅನೇಕ ಸಿಡಿತಲೆಗಳನ್ನಿಟ್ಟು ಒಂದೇ ಬಾರಿಗೆ ಹಲವು ಟಾರ್ಗೆಟ್ಗಳನ್ನ ಧ್ವಂಸ ಮಾಡಬಹುದು. ಮತ್ತೆ ಇದನ್ನ ದೊಡ್ಡ ಟ್ರಕ್ಕಿನಿಂದ ಲಾಂಚ್ ಮಾಡಬಹುದಾಗಿರೋದ್ರಿಂದ ಇದನ್ನ ಎಲ್ಲಿಂದ ಬೇಕಾದರೂ ಫೈರ್ ಮಾಡ್ಬೋದು. ಸರಿ, ಹಾಗಾದ್ರೆ ಹಳೇ ಮಿಸೈಲ್ಗಳಿಗೂ ಇದಕ್ಕೂ ಇರೋ ವ್ಯತ್ಯಾಸವಾದ್ರೂ ಏನು? ನೋಡಿ, ತುಂಬಾ ಸಿಂಪಲ್. ಸಾಧಾರಣ ಮಿಸೈಲ್ಗಳನ್ನ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಪತ್ತೆ ಹಚ್ಚಿ ಹೊಡೆದುರುಳಿಸ್ಬೋದು. ಆದ್ರೆ ಒರೇಶ್ನಿಕ್ನ ಹೈಪರ್ಸೋನಿಕ್ ಸ್ಪೀಡ್ ಇದೆಯಲ್ಲ, ಅದರಿಂದಾಗಿ ಅದನ್ನ ತಡೆಯೋದು ಇವತ್ತಿನ ಟೆಕ್ನಾಲಜಿಗೆ ಆಲ್ಮೋಸ್ಟ್ ಅಸಾಧ್ಯ. ಇದು ಯುದ್ಧದ ನಿಯಮಗಳನ್ನೇ ಬದಲಾಯಿಸೋ ತಾಕತ್ತಿರೋ ಒಂದು ಗೇಮ್ ಚೇಂಜರ್ ವೆಪನ್. ಇಷ್ಟು ಪವರ್ಫುಲ್ ವೆಪನ್ ಅನ್ನ ರಷ್ಯಾ ಈಗ ಯಾಕೆ ಬಳಸ್ತು? ಈ ಪ್ರಶ್ನೆಗುತ್ತರ ಇತ್ತೀಚೆಗೆ ನಡೆದ ಕೆಲವು ಗ್ಲೋಬಲ್ ಘಟನೆಗಳಲ್ಲಿದೆ. ಈ ದಾಳಿಯ ಹಿಂದಿನ ಅಸಲಿ ಕಾರಣವೇನುಂತ ನೋಡೋಣ. ನೋಡಿ, ಇವೆಲ್ಲ ಒಂದಕ್ಕೊಂದು ಲಿಂಕ್ ಆಗಿರೋ ಘಟನೆಗಳು. ಯಾವುದೂ ಸುಮ್ಮನೆ ನಡೆದಿದ್ದಲ್ಲ. ಅಮೆರಿಕ ವೆನೆಜುವೆಲಾದಲ್ಲಿ ಮಾಡಿದ್ದು, ಅದಕ್ಕೆ ಪ್ರತಿಯಾಗಿ ರಷ್ಯಾದ ಹಡಗುಗಳನ್ನ ವಶಕ್ಕೆ ಪಡೆದಿದ್ದು ಮತ್ತು ಅದಕ್ಕೆ ಉತ್ತರ ಅನ್ನೋ ಹಾಗೆ ರಷ್ಯಾ ಅಧ್ಯಕ್ಷರ ನಿವಾಸದ ಮೇಲೆ ನಡೆದಿದೆ ಅಂತ ಹೇಳಲಾದ ಡ್ರೋನ್ ದಾಳಿ, ಹೀಗೆ ಒಂದರ ಮೇಲೊಂದು ಘಟನೆಗಳು ನಡೀತಾ ಹೋಗಿ ಇವತ್ತು ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದು ನಿಂತಿದೆ. ಅದೇ ಟೈಮಲ್ಲಿ ವೆಸ್ಟರ್ನ್ ದೇಶಗಳ ಅಲಯನ್ಸ್ ಇದೆಯಲ್ಲ, ನೇಟೋ, ಅಲ್ಲೇ ಒಂದ್ ರೀತಿ ಗೊಂದಲದ ವಾತಾವರಣ ಇತ್ತು. ಅಮೆರಿಕದ ಅಧ್ಯಕ್ಷರೇ ನಾವಿಲ್ದೆ ನೇಟೋ ಝೀರೋ ಅನ್ನೋ ಹಾಗೆ ಮಾತಾಡ್ತಿದ್ರು. ಈ ಆಂತರಿಕ ಗೊಂದಲವನ್ನೇ ರಷ್ಯಾ ತಾನು ದಾಳಿ ಮಾಡಕ್ಕಿದೇ ಸರಿಯಾದ ಸಮಯ ಅಂತ ಅಂದಾಜಿಸಿರಬಹುದು. ಸರಿ, ಈಗ ನಾವು ಈ ಇಡೀ ವಿಶ್ಲೇಷಣೆಯ ಅತ್ಯಂತ ಮುಖ್ಯವಾದ ನಿರ್ಣಾಯಕ ಭಾಗಕ್ಕೆ ಬಂದಿದ್ದೀವಿ. ಈ ದಾಳಿ ನಡೆದ ಸ್ಥಳ ಯಾವುದು ಮತ್ತು ಆ ಜಾಗವನ್ನ ಆಯ್ಕೆ ಮಾಡಿದ್ದರ ಹಿಂದೆ ಅಡಗಿರೋ ರಹಸ್ಯ ಸಂದೇಶವಾದರೂ ಏನು?
ರಷ್ಯಾ ತನ್ನ ಅತ್ಯಾಧುನಿಕ ಕ್ಷಿಪಣಿಯನ್ನ ಉಕ್ರೇನ್ ರಾಜಧಾನಿ ಕೀವ್ ಮೇಲೆ ಪ್ರಯೋಗಿಸಲಿಲ್ಲ ಅಥವಾ ಬೇರೆ ಯಾವುದೋ ದೊಡ್ಡ ಸಿಟಿಯನ್ನು ಟಾರ್ಗೆಟ್ ಮಾಡಲಿಲ್ಲ. ಅವರು ಗುರಿಯಾಗಿಸಿದ್ದು ಎಲ್ವೀವ್ ಅನ್ನೋ ನಗರವನ್ನ. ಹಾಗಾದ್ರೆ ಎಲ್ವೀವ್ ಯಾಕೆ ಇಷ್ಟು ಇಂಪಾರ್ಟೆಂಟ್? ಯಾಕಂದ್ರೆ ಈ ಎಲ್ವೀವ್ ನಗರ ನೇಟೋ ದೇಶವಾದ ಪೋಲೆಂಡ್ನ ಬಾರ್ಡರ್ಗೆ ತುಂಬಾನೇ ಹತ್ರದಲ್ಲಿದೆ. ಈ ರೀತಿ ಬಾರ್ಡರ್ನಲ್ಲೇ ದಾಳಿ ಮಾಡಿ ರಷ್ಯಾ ನೇರವಾಗಿ ನೇಟೋಗೆ ನಮ್ಮ ತಂಟೆಗೆ ಬಂದ್ರೆ ನಾವು ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ ಅನ್ನೋ ಒಂದು ಸ್ಪಷ್ಟ ಮತ್ತು ನೇರ ಎಚ್ಚರಿಕೆಯನ್ನ ಕೊಟ್ಟಿದೆ. ಈ ಅಟ್ಯಾಕ್ ಬಗ್ಗೆ ರಷ್ಯಾವನ್ನ ಕೇಳಿದಾಗ ಅವರು ಹೌದು ಅಂತಾನೂ ಹೇಳಲಿಲ್ಲ, ಇಲ್ಲ ಅಂತಾನೂ ಹೇಳಲಿಲ್ಲ. ಬದಲಿಗೆ ಉಲ್ಟಾ ಪ್ರಶ್ನೆ ಕೇಳಿದ್ರು, ನಮ್ಮ ಅಧ್ಯಕ್ಷರನ್ನೇ ಕೊಲ್ಲೋಕೆ ಪ್ರಯತ್ನ ನಡೆದ ಮೇಲೆ ನಾವು ಕೈಕಟ್ಟಿ ಕೂರ್ಬೇಕಾ ಅಂತ. ಈ ಮೂಲಕ ತಮ್ಮ ನಡೆಯನ್ನ ಪರೋಕ್ಷವಾಗಿ ಸಮರ್ಥಿಸಿಕೊಂಡಿದ್ದಾರೆ. ರಷ್ಯಾದ ಈ ನಡೆ ಇಡೀ ಜಗತ್ತನ್ನೇ ಒಂದು ಅನಿಶ್ಚಿತತೆಗೆ ತಳ್ಳಿಬಿಟ್ಟಿದೆ. ಸೊ ಈಗ ಮುಂದೇನೂ ಈ ಸಂಘರ್ಷ ಇನ್ನೂ ಹೆಚ್ಚಾಗುತ್ತಾ ಅಥವಾ ಶಾಂತಿಯ ಮಾತುಕತೆಗೇನಾದ್ರೂ ದಾರಿ ಸಿಗುತ್ತಾ? ವೆಲ್, ಸದ್ಯಕ್ಕೆ ನಮ್ಮ ಮುಂದೆ ಮೂರು ಸಾಧ್ಯತೆಗಳು ಕಾಣಿಸ್ತಿವೆ. ಒಂದು, ಈ ದಾಳಿಯಿಂದಾಗಿ ಅಮೆರಿಕ ಮತ್ತು ನ್ಯಾಟೋ ದೇಶಗಳು ಇನ್ನಷ್ಟು ಗಟ್ಟಿಯಾಗಿ ಒಟ್ಟಾಗಿ ರಷ್ಯಾವನ್ನ ಎದುರಿಸ್ಬೋದು. ಎರಡು, ಯುರೋಪಿನ ದೇಶಗಳು ಭಯಪಟ್ಟು ಯುದ್ಧ ಬೇಡಪ್ಪ ಅಂತ ಮಾತುಕತೆಗೆ ಮುಂದಾಗ್ಬೋದು. ಅಥವಾ ಮೂರನೇದಾಗಿ, ಬೇರೆ ಕಡೆ ನಡೀತಿರೋ ಘಟನೆಗಳಿಂದ ಜಗತ್ತಿನ ಗಮನವನ್ನ ಬೇರೆಡೆ ಸೆಳೆಯೋಕೆ ಈ ಯುದ್ಧವನ್ನ ಇನ್ನಷ್ಟು ತೀವ್ರಗೊಳಿಸ್ಬೋದು. ಕೊನೆಗೆ ನಮ್ಮ ಮುಂದೆ ಉಳಿಯೋದು ಇದೇ ಪ್ರಶ್ನೆ: ಪುಟಿನ್ ಆಡಿದ ಈ ಜೂಜು ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗಾಯ್ತಾ ಅಥವಾ ಒತ್ತಡ ಹಾಕುವ ಮೂಲಕವೇ ಮಾತುಕತೆಗೆ ಒಂದು ಹೊಸ ಅವಕಾಶವನ್ನು ಸೃಷ್ಟಿಸಿದ ಹಾಗಾಯ್ತಾ? ಇದಕ್ಕೆ ಉತ್ತರ ಕಾಲವೇ ಹೇಳಬೇಕು. ಈ ಒಂದು ಗಂಭೀರ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಅದನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಈ ವಿಶ್ಲೇಷಣೆಯನ್ನು ನೋಡೋದಕ್ಕೆ ತುಂಬಾ ಧನ್ಯವಾದ. ರಷ್ಯಾದ ಈ ನಡೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇದು ಜಗತ್ತನ್ನ ಯುದ್ಧದ ಕಡೆಗೆ ತಳ್ಳುತ್ತಿದೆಯಾ ಅಥವಾ ಮಾತುಕತೆಗೆ ದಾರಿ ಮಾಡಿಕೊಡುತ್ತಾ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸ್ಗಳಲ್ಲಿ ಖಂಡಿತ ತಿಳಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇದೇ ರೀತಿ ಜಗತ್ನಲ್ಲಿ ನಡೀತಿರೋ ಪ್ರಮುಖ ಘಟನೆಗಳ ಬಗ್ಗೆ ಸರಳವಾಗಿ ತಿಳ್ಕೊಳ್ಳೋಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.